ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಇದೀಗ. ಹೇಗಿದ್ದೀರಾ ಎಲ್ಲ? ಡಲ್ಲಾಗಿರಬಾರ್ದು ಇನ್ಮೇಲೆ. ನಂದೇನೇ ಪ್ರಾಬ್ಲಮ್ ಇರಲಿ, ನಂದೇನೇ ಕಷ್ಟ ಇದ್ದರೂ ಅದನ್ನು ತೋರಿಸ್ಕೋಬಾರ್ದು, ಹೇಳ್ಕೋಬಾರ್ದು. ನಿಮ್ಗಳ ಮುಂದೆ ನಾವೇನೇ ಹೇಳ್ಕೊಂಡು ಸಾಲ್ವ್ ಮಾಡೋರು ಯಾರೂ ಇಲ್ಲ ಅಲ್ವಾ? ಅದಕ್ಕೆ ನೋ ಯೂಸ್. ನಮ್ಮ ಕಷ್ಟ ನಮಗೆ ಇರಲಿ. ಏನು ಹೇಳ್ಕೊಂಡ್ರು ಯಾವ ಟೈಮಿಗೆ ಏನಾಗಬೇಕು ಅದೇ ಆಗೋದು. ಯಾರಿಗೆ ಹೇಳ್ಕೊಂಡು ಏನೂ ಆಗಬೇಕಾಗಿಲ್ಲ. ಬರುವಾಗ ಖಾಲಿ, ಹೊರಟಾಗಲೂ ಖಾಲಿ. ಮನುಷ್ಯ ಹುಟ್ಟೋದು ಒಬ್ಬನೇ, ಸಾಯೋದು ಒಬ್ಬನೇ. ಹಾಗಾಗಿ ಯಾವುದಕ್ಕೂ ನಾವು ತಲೆ ಕೆಡಿಸ್ಕೋಬಾರ್ದು, ಯೋಚನೆ ಮಾಡಬಾರ್ದು. Go with the flow. ನೋಡ್ತಾ ಇರಬೇಕು ಯಾರ್ಯಾರು ಹೆಂಗೆ ಹೆಂಗೆ ಅಂತ. ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು. ನಮ್ಮ ಕೆಲಸ ಏನು ನಾವು ಮಾಡಬೇಕು. ಬೇರೆಯವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬಾರ್ದು. ನನಗಂತೂ ಎಲ್ಲ ಚೆನ್ನಾಗಿ ಅರ್ಥ ಆಗೋಗ್ಬಿಟ್ಟೈತೆ ಈಗ, ಯಾರ್ಯಾರು ಹೆಂಗೆ ಅಂತ. ನಾವು ಒಂದು ಅರ್ಥ ಮಾಡ್ಕೋಬೇಕು, ಏನಂದರೆ ನಮ್ಮ ಮನೆಯಲ್ಲಿ ನಮ್ಮವರೇ ನಮಗಿಲ್ಲ ಅಲ್ವಾ? ನಮ್ಮವರೇ ನಮಗಿಲ್ಲ, ಸಪೋರ್ಟಿಗಿಲ್ಲ. ನಾವು ಹೊರ್ಗಡೆಯವರು ಬರ್ತಾರೆ, ಹೊರ್ಗಡೆಯವರಿಂದ ನಿರೀಕ್ಷೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ನೀವೇ ಯೋಚನೆ ಮಾಡಿ. ನನಗೆ ಜೀವನ ಅರ್ಥ ಆಗಿದ್ದು ಯಾವಾಗ ಅಂದರೆ, ಒಂದು ಸಾವು ಅಂದರೆ ಏನು ಅಂತ ನನಗೆ ಅರ್ಥ ಆಗಿರಲಿಲ್ಲ. ಅದು ಯಾವಾಗ ಅರ್ಥ ಆಗಿದ್ದು ಅಂದರೆ, ನಮ್ಮಮ್ಮ ಸಾಯ್ತಲ್ಲ ಅವಾಗ ಹುಟ್ಟಿದ ಮನುಷ್ಯನು ಸಾಯಲೇಬೇಕು ಅಂತ ಅರ್ಥ ಆಗಿದ್ದು. ನಮ್ಮಮ್ಮ ಸತ್ತಿರದ ಆ ಪೇಯ್ನ್ ಇದೆಯಲ್ಲ, ಅದರಿಂದ ಆಚೆ ಬರೋಕ್ಕೆ ನಾನು 3 ವರ್ಷ ತೊಗೊಂಡಿದ್ದೀನಿ. ಯಾವಾಗ ನನಗೆ ರಿಯಲೈಸ್ ಆಗಿದ್ದು ಅಂದರೆ, ಅದರಿಂದ ಹೊರಗೆ ಬರೋಕ್ಕೆ ನಮ್ಮಮ್ಮಂದು ತಿಥಿ ಮುಗಿಸ್ಕೊಂಡು ನಾನು ಟ್ರೈನಲ್ಲಿ ಕೂತಿದ್ದೆ. ಆವಾಗ ಫೋನ್ ಬಂತು, ಒಂದು ಫೋನ್ ಕಾಲ್ ಬಂತು. ನಮ್ಮ ಅಕ್ಕ ಫೋನ್ ಮಾಡಿದ್ಲು, ಎರಡನೇ ಅಕ್ಕ, ಹಿಂಗೆ ವಿಷ್ಣುವರ್ಧನ್ ಅವರು ತೀರೋಗ್ಬಿಟ್ರು ಅಂತ. ಅಪ್ಪ ಆವಾಗ ನಿಜ ನಾನು ಹೌದಾ ಅಂತ ಕೇಳ್ಕೊಂಡು ಹಂಗೆ ಇಟ್ಟು ಕಣ್ಣಲ್ಲಿ ನೀರು ಬರ್ತಾನೆ ಇತ್ತು ನನಗೆ, ಅಳ್ತಾನೆ ಇದ್ದೆ. ವಿಷ್ಣುವರ್ಧನ್ ಸತ್ತೋಗ್ಬಿಟ್ರಂತೆ ಅಂತ ಕೇಳಿದ ತಕ್ಷಣ ಸಖತ್ತು ಪೇಯ್ನ್ ಆಗ್ಬಿಡ್ತು ನನಗೆ. ಅಂತೂ ಟ್ರೈನಲ್ಲಿ ಹಂಗೆ ಹತ್ಬಿಟ್ಟೆ. ಆವಾಗ ನನಗೆ ಸ್ವಲ್ಪ, ಓ ಎಂತೆಂಥವರೇ ಸಾಯ್ತಾರೆ. 2007ರಲ್ಲಿ ಅನಿಸುತ್ತೆ ನಮ್ಮ ತೀರೋಗಿದ್ದು. ಆವಾಗಲೇ ನಾನು ಅರ್ಧ, ಮನುಷ್ಯನ ಬಗ್ಗೆ ಯಾವುದು ಶಾಶ್ವತ ಅಲ್ಲ, ಹುಟ್ಟಿರೋ ಮನುಷ್ಯ ಸಾಯಲೇಬೇಕು, ಅಂತ ಅವಾಗ ನನಗೆ ಅರ್ಥ ಆಗಿದ್ದು ಸ್ವಲ್ಪ. ಅವಾಗ ಸ್ವಲ್ಪ ಬುದ್ಧಿ ಕಲಿತೆ. ಆಮೇಲೆ ಇನ್ನೊಂದು ಗುರು ಅಂದರೆ ನಮ್ಮ ಮನೆಯವರು. ನಮ್ಮ ಮನೆಯವರಿಂದನೂ ನಾನು ಜೀವನದ ದೊಡ್ಡ ಗುರು ಅಂದರೆ ನಮ್ಮ ಮನೆಯವರೇ. ಅವರಿಂದನೂ ನಾನು ಪಾಠ ಕಲಿತೆ. ಲೈಫಲ್ಲಿ ಯಾರಿಲ್ಲ ಅಂದರು ಅವ್ರ ಮುಂದೆ ನಿಂತ್ಕೊಂಡೆಲ್ಲ ಮಾಡಿದ್ದಿದ್ರೆ ನನಗೇನು ಗೊತ್ತಾಗ್ತಿರಲಿಲ್ಲ, ನಾನು ಮುಂದಕ್ಕೆ ಬರ್ತಾಯಿರಲಿಲ್ಲ, ನಾನು ಹಿಂದೆಯೇ ಇರ್ತಾಯಿದ್ದೆ. ಹಾಗಾಗಿ ಹೊರಗಡೆ ಎಲ್ಲ ಓಡಾಡೋದು, ವ್ಯವಹಾರ ಅದು ಇದು ಎಲ್ಲ ನನಗೇನು ಗೊತ್ತಾಗ್ತಿರಲಿಲ್ಲ. ನಮ್ಮ ಮನೆಯವರಿಂದನೂ ನಾನು ಪಾಠ ಕಲಿತೆ. ಆಮೇಲೆ ಇನ್ನೊಂದು ಏನು ಗೊತ್ತಾ ಗೈಸ್, ಶತ್ರು ಕಾಟಕ್ಕೆ ಏನು ಮಾಡಬೇಕು ಅಂದರೆ cream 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 cream. ಎಷ್ಟು ಶಾರ್ಟ್ ಆ್ಯಂಡ್ ಸ್ವೀಟ್ ಮಂತ್ರ ಇದು. ನಿಮಗೇನಾದರೂ ಯಾರಾದರೂ ನಮಗೆ ಕೆಟ್ಟದ್ದು ಮಾಡ್ತಾರೆ, ತೊಂದರೆ ಮಾಡ್ತಾರೆ ಅಂತ ಎಲ್ಲರೂ ಹೋಗ್ಬೇಕಾದ್ರೂ ಬರಬೇಕಾದ್ರೂ ಯಾವಾಗಾದರೂ ಗುನುಗ್ತಾ ಇರ್ಬೋದು, ಕ್ರೀಮ್ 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 ಅಂತ ಹೇಳ್ಕೊತಾ ಇದ್ದರೆ ನಿಮ್ಮ ಶತ್ರುಗಳು ನಿಮ್ಮಿಂದ ದೂರ ಆಗ್ತಾರೆ. ಇದನ್ನು ಮಾಡಿ. ಏನು ಕಂಟೆಂಟ್ ಕೊಡೋದು ನಿಜವಾಗ್ಲೂ ಕೆಲವೊಂದು ನನಗೆ ಗೊತ್ತೇ ಆಗಲ್ಲ, ಏನು ಮಾಡಬೇಕು ಅನ್ನೋದು ಗೊತ್ತಲ್ಲ. ಏನು ಗೊತ್ತಾ, ಎಷ್ಟು ಕೆಲಸ ಇರುತ್ತೆ, ನೀವೇ ಯೋಚನೆ ಮಾಡಿ. ಏನಂದರೆ ಬೆಳಗ್ಗೆ ಎದ್ದು ಹೊರಗೆಲ್ಲ ಗುಡಿಸ್ತೀನ, ಹೊಸಲು ಎಲ್ಲ ತೊಳಿತೀನಿ, ಅರಿಶಿನ ಕುಂಕುಮ ರಂಗೋಲಿ ಇಡ್ತೀನಿ, ಮನೆಯೆಲ್ಲ ಗುಡಿಸ್ತೀನಿ. ಮತ್ತು ಆಮೇಲೆ ಬಂದು ಮುಖ ಎಲ್ಲ ತೊಳ್ಕೊಂಡು ಕಷಾಯ ಎಲ್ಲ ಇಟ್ಟಿರ್ತೀನಲ್ಲ ಅದು ಕುಡಿತೀನಿ. ಕುಡಿದು 1 ಅವರ್ ಎಕ್ಸಸೈಸ್ ಮಾಡ್ತೀನಿ. ಆಮೇಲೆ ತಿಂಡಿ ಮಾಡ್ತೀನಿ. ಒಂದಲ್ಲ ಒಂದು ಕೆಲಸಗಳಿದ್ದೇ ಇರುತ್ತೆ, ಬಟ್ಟೆ ಒಗೆಯೋದಿರುತ್ತೆ, ಬಟ್ಟೆ ಮೇಲೆ ಹಾಕೋದಿರುತ್ತೆ, ಅದೊಂದು ಥರದ್ದಿರುತ್ತೆ. ದೇವ್ರ ಪೂಜೆ ನಾನು ಜಾಸ್ತಿ ಬೆಳಿಗ್ಗೆ ಹೊತ್ತು ಮಾಡೋಕ್ಕೋಗಲ್ಲ, ಆಗಲ್ಲ ಅಂತ ಸಂಜೆನೇ ಮಾಡೋದು. ಆಮೇಲೆ ಬೆಳಗ್ಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ಸಂಜೆ ಅಂತೂ ಕಂಪಲ್ಸರಿ ಮಾಡೇ ಮಾಡ್ತೀನಿ, ಯಾಕಂದರೆ ಎಲ್ಲ ಕೆಲಸ ಒಬ್ಬಳೇ ಮಾಡಬೇಕಲ್ಲ, ಹಾಗಾಗಿ ನನಗಾಗಲ್ಲ. ನಮ್ಮ ಅಕ್ಕವ್ರ ಮನೇಲಿ ಎಲ್ಲರ ಮನೇಲಿ ಹೆಂಗೆಂದರೆ ಆಳಿಗೆ ಒಂದೊಂದು ಕೆಲಸ ಮಾಡ್ತಾರೆ ಅವರು. ಒಬ್ಬರು ಪೂಜೆ ಮಾಡ್ತಾರೆ, ಒಬ್ಬರು ತಿಂಡಿ ಮಾಡ್ತಾರೆ, ಇನ್ನೊಬ್ಬರು ಇನ್ನೊಂದು ಕೆಲಸ ಮಾಡ್ತಾರೆ. ನಂದು ಹಂಗಲ್ಲ, ಫುಲ್ಲು A to Z ನಾನೇ ಮಾಡಬೇಕು. ನಮ್ಮ ಅಕ್ಕವರಿಗೆ ಫೈನಾನ್ಷಿಯಲಿ, ಎಮೋಷ್ನಲಿ ಎಲ್ಲ ಸಪೋರ್ಟ್ ಇದೆ. ಆದರೂ ಅವ್ರು ಎಷ್ಟು ಕೊರಗ್ತಾರೆ ಗೊತ್ತಾ? ನಾನು ನಮ್ಮ ಅಕ್ಕನೇ ಹಂಗೆ ಅಂತಿರ್ತೀನಿ, ನಮ್ಮ ದೊಡ್ಡಕ್ಕನಿಗೆ, ಅಲ್ಲ ನೀವು ಎಲ್ಲ ಇದ್ಕೊಂಡೇ ಇಷ್ಟೊಂದು ಯೋಚನೆ ಮಾಡ್ತೀರಲ್ಲ, ನನಗೆ ಫೈನಾನ್ಷಿಯಲಿನೂ ಇಲ್ಲ, ಎಮೋಷ್ನಲಿ ಸಪೋರ್ಟ್ ಕೊಡೋರು ಇಲ್ಲ. ನಾನು ಹಿಂಗೆ ಫೈನಾನ್ಷಿಯಲಿ ಅಂದರೆ ನಮ್ಮ ಮನೆಯವರು ಆಗ್ತಾರೆ, ಅದಕ್ಕೂ ನಾನು ಸರ್ಕಸ್ ಮಾಡಬೇಕು. ಅವರಾಗ ಅವರು ಒಂದು ತಿಂಗಳು ಕೂಡ ನಮ್ಮ ಮನೆಯವರು ಅವರಾಗ ಅವ್ರು ಅರ್ಥ ಮಾಡ್ಕೊಂಡು ಹಾಕಲ್ಲ, ಅದಕ್ಕೂ ನಾನು ಸರ್ಕಸ್ ಮಾಡಬೇಕು. ಅದಕ್ಕೆ ನಾನು ದುಡಿಯೋಲ್ಲ ಅಂತಲ್ಲ, ನಾನು ದುಡಿತೀನಿ. ಅಷ್ಟೊಂದು ಅಮೌಂಟ್ ಬರಲ್ಲ, ಅದರಲ್ಲಿ ಚಿಕ್ಕ ಪುಟ್ಟ ಅಮೌಂಟು ಬರುತ್ತೆ. ಈ ನೆಕ್ಸ್ಟ್ ಇನ್ನೊಂದು ಮಾಡೋಣ ಅಂತ ಇದ್ದೀನಿ. ಆದರೆ ಅದು ಯಾರಿಗೂ ಹೇಳೋಕ್ಕೋಗಲ್ಲ. ನಾನು ಹೇಳಿದ್ರೆ ಅದು ಯಾವ ಕೆಲಸನೂ ಆಗಲ್ಲ. ಸಕ್ಸಸ್ ಆದಮೇಲೆ ಹೇಳ್ತೀನಿ. ನನಗೆ ಹೊರ್ಗಡೆ ಎಲ್ಲ ಹೋಗಿ ದುಡಿದು ಮತ್ತು ಮನೆಗೆ ಬಂದು A to Z ನಾನೇ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಆಮೇಲೆ ಹೊರಗಡೆ ದುಡಿಯೋಕ್ಕೋಗಿ ಇನ್ನೂ ಕಾಯಿಲೆ ಬಿದ್ದು ದುಡಿಯೋ ದುಡ್ಡೆಲ್ಲ ಹಾಸ್ಪಿಟ್ಲಿಗೆ ಕಟ್ಟಬೇಕಾಗತ್ತೆ. ಹಾಗಾಗಿ ಮನೆಯಲ್ಲೇ ಮಾಡೋವಂಥ ಕೆಲಸನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಸಕ್ಸಸ್ ಆದಮೇಲೆ ಹೇಳ್ತೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.